ಶೀತ ಏನೂ ಆಗದಂಗೆ ಲವಂಗ, ಜಾಯಿಕಾಯಿ, ಮತ್ತು ಇದು ಒಂದು ಉಂಡೆ ಮೆಣಸು, ಬೆಳ್ಳುಳ್ಳಿ ಹಿಕ್ಕಲು ಎಲ್ಲನೂ ತೇದ್ಬಿಡೋದು. ತೇದ್ಬಿಟ್ಟು ಅದನ್ನು ತಕ್ಕೊಂಡು ತಾಯಿ ಎದೆ ಹಾಲು ಅದರಲ್ಲಿ ತುದಿಗೆ ಹಾಕ್ಬಿಟ್ಟು, ಚಮ್ಚ ತುದಿಗೋ ಅಥವಾ ಒಳ್ಳೆ ತುದಿಗೋ ಹಾಕ್ಬಿಟ್ಟು ಹೂದ್ಬಿಟ್ರೆ ಶೀತ ಕಿತ್ತೋಗೋದು.
ಕಿದೋಗ್ಬಿಡೋದು. ಅಮ್ಮ, ಈಗ ನೀವು ಸ್ನಾನ ಮಾಡ್ಸೋಕ್ಕೆಲ್ಲ ಹೋಗ್ತಿದ್ರಿ, ಅದೇನೋ ಕಫ ಎಲ್ಲ ಕಟ್ಬಿಟ್ಟು ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ರು, ಅದಕ್ಕೆ ಏನಾದರೂ ನೀವು ಔಷಧಿ ಮಾಡ್ತಿದ್ರಾ?
ಹ್ಞೂ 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 ಅದನ್ನು ಕಫ ಕೊಟ್ಟದನ್ನ ಇವತ್ತು ಕರೀತಾರೆ, ಕಫ ತೆಗಿ ಬಾ ಅಂತವ.
ಹ್ಞೂ, ಕಫ. ಹಾಂ,
ಈಗ 15 ದಿನದಲ್ಲಿ ಒಬ್ಳು ಬಂದಿದ್ಲು, ಬಾರಮ್ಮ ಒಂದು ಸತಿ ಕಫ ಕಟ್ಟಿದೆ ತೆಗಿ ಅಂತ. ಯಾ ಹೋಗ್ರೆ ನನ್ಗೆ ಹಾಕಲ್ಲ ಅಂತ ಅಂದರೂ ಕರ್ಕೊಂಡು ಸೀಗೆ ಚೆಂದಾಗಿ ಹರ್ಕೊಬಿಡೋದು ಸೀಗೆಕಾಯ.
ಸೀಗೆನಾ? ಹ್ಞೂ, ಸೀಗೆಕಾಯಿನ.
ಹಾಂ, ಅದನ್ನು ಒಂದು ಚೂರು ತಗೊಂಡು ಅದಿದ್ದು ತರಿ ಹಂಗಿದ್ದಿದ್ದೆಲ್ಲ ತೆಗ್ದು ಹಾಕ್ಬಿಟ್ಲು.
ಹ್ಞೂ ಹ್ಞೂ ಹ್ಞೂ
ಗಂಟ್ಲಿಗೆ ಕೊಡೋಕ್ಕೂ ಅದಕ್ಕೂ ನಾಜಕ್ಬೇಕು, ಅದನ್ನವೇ ಬೇಕು.
ಹ್ಞೂ, ಹೌದು. ಹ್ಞೂ
ಸಿಕ್ಕಾಬಟ್ಟೆ ಹೆಚ್ಚು ಬೋರ್ಬಿಡೋದಲ್ಲ. ಅದನ್ನು ಗಂಟ್ಲಿಗೆ ಕೊಟ್ಟು ಹಿಂಗೆ ಹಾಕಿ ಹಿಂಗೆ ಕಿತ್ತರೆ ಕಫ ಬರ್ತದೆ. ಅದೆಲ್ಲ ತೆಗೀವ್ನಿ.
ಬರೀ ಸೀಗೆ, ಈಗ ಹಚ್ಚ ಸೀಗೆ, ಈಗ ಎಲ್ಲೆಲ್ಲ ಪೌಡ್ರೆಲ್ಲ ಸಿಗುತ್ತಲ್ಲ ಅದಲ್ಲ, ಮನೆಯಲ್ಲೇ ಬೆಳೆದಿರೋದು ಅಥವಾ ಕಾಡಲ್ಲಿ ಅಥವಾ ಹೊಲದ ಕಡೆ ಎಲ್ಲ ಬೆಳೆದಿರುತ್ತೆ, ಅದನ್ನು ತಗೊಬಂದು ಅರೆದುಬಿಟ್ಟು ಹಾಕಿ ನೀವು ಕರಿಬೋದು.
ಹ್ಞೂ, ಅಚ್ಚು ಸೀಗೆ. ಅಲ್ಲ ಅಲ್ಲ, ಅಚ್ಚು ಸೀಗೆ. ಹಾಂ, ತೇದ್ಬಿಟ್ಟು ಗಂಟ್ಲಿಗೆ ಕೊಟ್ಟರೆ ಅದು ಕಫ ಬಂದ್ಬಿಡೋದು.
ಮಗುಗೆ ಶೀತ ಏನೂ ಆಗದ ಹಾಗೆ ಏನು ಮಾಡ್ತಿದ್ರಿ ಮತ್ತೆ?
ಶೀತ ಏನೂ ಆಗದಂಗೆ ಲವಂಗ, ಜಾಯಿಕಾಯಿ, ಮತ್ತು ಇದು ಒಂದು ಉಂಡೆ ಮೆಣಸು, ಬೆಳ್ಳುಳ್ಳಿ ಹಿಕ್ಕಲು ಎಲ್ಲನೂ ತೇದ್ಬಿಡೋದು. ತೇದ್ಬಿಟ್ಟು ಅದನ್ನು ತಕ್ಕೊಂಡು ತಾಯಿ ಎದೆ ಹಾಲು ಅದರಲ್ಲಿ ತುದಿಗೆ ಹಾಕ್ಬಿಟ್ಟು, ಚಮ್ಚ ತುದಿಗೋ ಅಥವಾ ಒಳ್ಳೆ ತುದಿಗೋ ಹಾಕ್ಬಿಟ್ಟು ಹೂದ್ಬಿಟ್ರೆ ಶೀತ ಕಿತ್ತೋಗೋದು.
ಕಿದೋಗ್ಬಿಡೋದು. ಅಜ್ಜಿ ಹೇಳಿದ್ರು ಮಕ್ಕಳಿಗೆ ಕಫ ಆದಾಗ ಏನು ಮಾಡಬೇಕು, ಮತ್ತು ಶೀತ ಜಾಸ್ತಿ ಆಗುತ್ತೆ, ಅದರಿಂದ ಜ್ವರ ಕೂಡ ಬರುತ್ತೆ ಅಂತ. ಅದಕ್ಕೆ ಯಾವ್ಯಾವ ರೀತಿಯ ಮನೇಲಿರೋಂಥ ಮದ್ದುಗಳನ್ನ ಬಳಸಬೇಕು ಅಂತ ಹೇಳಿದ್ರು. ನೋಡಿ, ಸಾಮಾನ್ಯವಾಗಿ ನಾವು ಅಡುಗೆ ಮನೆಯಲ್ಲಿ ಇರೋವಂಥ ಈ ಲವಂಗಗಳು ಇದ್ದೇ ಇರುತ್ತೆ. ಒಂದು ಲವಂಗ ಸಾಕು ನೋಡಿ, ಲವಂಗ. ಇದು ಜಾಯಿಕಾಯಿ. ಈ ಜಾಯಿಕಾಯಿ ನೋಡಿ ಇದೇ ರೀತಿ ಇರಬೇಕು, ಎಲ್ಲೂ ಕೂಡ ಒಂದು ಸಣ್ಣ ತೂತ ಆಗಲಿ ಯಾವುದೇ ರೀತಿಯ ಇರಬಾರ್ದು, ಈ ರೀತಿ ಇರಬೇಕು. ಇದು ನೋಡಿ ಹೀಗೆ ಮಾಡಿದ್ರೆ ಇದು ಈ ಥರ ಆಯ್ಲಿ ಥರ ಬರಬೇಕು. ಈ ಥರ ಮಾಡಿದ್ರೆ ಮಾತ್ರ ಇದು ಚೆನ್ನಾಗಿರುತ್ತೆ. ಈ ಥರ ನೋಡಿ ತಗೊಳ್ಳಿ. ಏನಾದರೂ ಒಂದು ಸಣ್ಣ ಹೋಲ್ ಥರ ಆಗಿದ್ರೂ ಅದು ಚೆನ್ನಾಗಿರಲ್ಲ, ಫುಲ್ಲು ಒಳಗಡೆ ಎಲ್ಲ ಟೊಳ್ಳಾಗಿರುತ್ತೆ, ಅದು ನಿಮಗೆ ಯೂಸ್ ಆಗಲ್ಲ. ಇದು ಮಕ್ಕಳು ಕಫ ತೆಗಿಯೋಕ್ಕೆ ಮೇಯ್ನ್ ಔಷಧ, ಇದನ್ನು ಕೂಡ ನೀವು ಬಳಸ್ಬೋದು. ಈಗ ಇನ್ನೊಂದು ಬೆಳ್ಳುಳ್ಳಿ, ನಮ್ಮ ಅಡುಗೆ ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ ಇದು. ಇದು ಸಾಕು, ಒಂದೇ ಒಂದು ಇಕ್ಲು ಬೆಳ್ಳುಳ್ಳಿ ಇದನ್ನೊಂದು ತಗೊಳ್ಳಿ ಇದ್ರ ಜೊತೆಗೆ. ಮತ್ತು ಉಂಡೆ ಮೆಣಸು, ಇದೆಲ್ಲ ಒಂದೇ ಒಂದು ಕಾಳು ಸಾಕು. ಮತ್ತು ಅದರ ಜೊತೆಗೆ ಹಾಲು, ಇದು ಹಸುವಿನ ಹಾಲು. ಮಕ್ಕಳು ಕಫ ತೆಗಿಯೋಕ್ಕೆ ಎದೆ ಹಾಲು ಮುಖ್ಯ ಅಂತ ಅಜ್ಜಿ ಹೇಳಿದ್ರು. ತಾಯಂದಿರ ಎದೆ ಹಾಲನ್ನ ಸ್ವಲ್ಪ ತಗೊಂಡು ಅರಿಬೇಕು. ಚೆನ್ನಾಗಿ ತೊಳೆದು ಇಟ್ಟಿರೋ ಅಂಥ ಒಂದು ಕಲ್ಲನ್ನ ತಗೊಳ್ಳಿ. ಈ ಥರ ಸಿಪ್ಪೆಲ್ಲ ತೆಗೆದು ಆದಮೇಲೆ ಇದು ತಾಯಂದಿರ ಎದೆ ಹಾಲಿಗೆ ಸ್ವಲ್ಪ ಹಾಕಿ ಹಿಂಗೆ ತೇಯ್ದು ನೋಡಿ, ಈ ಕಲ್ಲು ಮೇಲೆ ಇಟ್ಕೊಂಡು ಇದರ ಬೇಗ ಇದು ತೆಯ್ಬೋದು, ಕಷ್ಟ ಏನಾಗಲ್ಲ. ಒಂದೇ ಒಂದು ಸ್ವಲ್ಪ ಸಾಕು. ಮಕ್ಳಿಗೆ, ಎಳೆ ಮಕ್ಕಳಾಗಿರೋದ್ರಿಂದ ಮಕ್ಕಳದು ಗಂಟ್ಲೆಲ್ಲ ಉರಿ ಉರಿ ಆಗಿಬಿಡುತ್ತೆ. ಹಾಗಾಗಿ ಜಾಸ್ತಿ ಬೇಡ, ಸ್ವಲ್ಪವೇ ಸ್ವಲ್ಪ. ವಾರದಲ್ಲಿ 2 ದಿನ ಇದನ್ನು ಹಾಕ್ಬೋದು ಎದೆ ಹಾಲು ಜೊತೆ. ಒಳುಲೆಗೆ ಹಾಕಿ, ಎಲ್ಲ ಸಣ್ಣ ಮಕ್ಕಳು ಇದ್ದ ಮೇಲೆ ಒಳುಲೆ ಇದ್ದೇ ಇರುತ್ತೆ. ಈ ಬೆಳ್ಳುಳ್ಳಿ ತೆಯ್ದ್ವಿ ನೋಡಿ, ನಾನು ಇಷ್ಟೇ ಇಷ್ಟು ತೊಗೊಂಡಿರೋದು, ಜಾಸ್ತಿ ಬೇಡ. ಈ ಬೆಳ್ಳುಳ್ಳಿ ನೋಡಿ ಇಷ್ಟು ಒಂದು ಅರ್ಧದಷ್ಟು, ಒಂದು ಕಾಲು ಭಾಗದಷ್ಟು ತೆಯ್ಕೊಂಡಿದ್ದೀನಿ ಇಷ್ಟೇ. ಇನ್ನು ಲವಂಗನ ಹಿಂಗೆ ತೆಯ್ಕೊಬಿಡೋಣ ನೋಡಿ. ಇಲ್ಲಿ ಒಂದು 5 ನಿಮಿಷ, 5 ನಿಮಿಷನೂ ಬೇಡ, ಬೇಗ ಆಗುತ್ತೆ ನೋಡಿ. ಒಂದು ಸ್ವಲ್ಪ ಹಾಲನ್ನ ಈ ಥರ ಮಾಡಿಕೊಂಡು ಆಗ್ತಿದೆ ಅಂತ, ಸಣ್ಣ ಆಗ್ತಿದೆ ಅಂತ ಎಲ್ಲನೂ ಒಟ್ಟಿಗೆ ತೆಯ್ಕೊಳ್ಳಿ, ಏನು ಸಪ್ರೇಟ್ ತೆಯ್ಬೇಕು ಅಂತ ಏನಿಲ್ಲ. ಒಟ್ಟಿಗೆ ತೆಯ್ದರೆ ಅದನ್ನೆಲ್ಲ ಬಳದ್ಬಿಟ್ಟು ಹಾಕ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಈಗ ಉಂಡೆ ಮೆಣಸನ್ನು ತೆಯ್ಕೋತೀನಿ. ಇದು ಸ್ವಲ್ಪ ಕೈಗೆ ಹಿಡ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಚಿಕ್ಕದು ಹಿಡ್ಕೊಂಡು ನೋಡಿ. ಅದ್ರ ಜೊತೆ ಬೆಳ್ಳುಳ್ಳಿ ಮತ್ತು ಲವಂಗ, ಅದ್ರ ಜೊತೆಗೆ ಉಂಡೆ ಮೆಣಸನ್ನು ಕೂಡ ತೆಯ್ಕೊಳ್ಳೋಣ. ಎಲ್ಲ ಒಂದು ಸ್ವಲ್ಪ ಸಾಕು. ನಮ್ಮ ಕೈಯಲ್ಲಿ ಸ್ವಲ್ಪ ಈಗ ನಾವು ಹಣೆಗೆಲ್ಲ ಕುಂಕುಮ ಇಟ್ಕೊಳ್ಳೋಕ್ಕೆ ನಾವು ತಗೋತೀವಲ್ಲ ಕುಂಕುಮನ ಬೆರಳಿಂದ, ಅಷ್ಟು ಸಿಕ್ಕಿದ್ರೆ ಸಾಕು ನಮಗೆ. ಏಕೆಂದರೆ ಇನ್ನೂ ಹಸುಗೂಸು ಮಕ್ಕಳು, ಎಷ್ಟು ಎಳೆ ಮಕ್ಕಳು, ಅದು ಗಂಟ್ಲಿಗೇನಾದ್ರು ಇದೆಲ್ಲ ಖಾರ ಜಾಸ್ತಿ ಇರುತ್ತೆ, ಮಕ್ಕಳು ಗಂಟ್ಲೆಲ್ಲ ಉರಿಯಾಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪವೇ ಸ್ವಲ್ಪ. ಈಗ ನೋಡಿ, ಇದು ಜೈಕಾಯಿ ನಾನು ಮೊದಲೇ ತೋರಿಸಿದ್ದೀನಿ ನಿಮಗೆ. ಜೈಕಾಯಿನ ಕೂಡ ತಾಯಿಯ ಎದೆ ಹಾಲಲ್ಲಿ ಅದ್ಕೊಂಡು ಹೀಗೆ ಇದ್ರ ಜೊತೆಗೆ ತೈಕೊಳ್ಳೋಣ. ಇದನ್ನು ಕೂಡ ಒಂದು ಸ್ವಲ್ಪವೇ ಸಾಕು. ಇದು ನಿಮಗೆ ಅದು ಮೂರು ಬೆಳ್ಳುಳ್ಳಿ ಮತ್ತು ಲವಂಗ, ಈ ಉಂಡೆ ಮೆಣಸೆಲ್ಲ ಏನಿದೆ ಇದು ಖಾರ ಇರುತ್ತೆ ಅದರಲ್ಲಿ. ಆದರೆ ಈ ಜೈಕಾಯಿ ಇದೆಯಲ್ಲ, ಇದು ಖಾರ ಆಗಲ್ಲ, ಅಷ್ಟು ಖಾರ ಇಲ್ಲ, ಈ ಇದ್ರಷ್ಟು ಖಾರ ಇಲ್ಲ. ಹಂಗಾಗಿ ಇದನ್ನ ಸ್ವಲ್ಪ ಜಾಸ್ತಿನೇ ತೆಯ್ಕೊಂಡ್ರು ಆ ಥರ ಇದಾಗಲ್ಲ ನೋಡಿ. ಇಷ್ಟು ನಾನು ತೆಯ್ದಿದ್ದೀನಿ. ಇದು ನೋಡಿ, ಇಷ್ಟು ನಾನು ತೆಯ್ದೀನಿ, ಇಷ್ಟು ಸಾಕು. ಈ ಒಂದು ನಿಮಗೆ ಜೈಕಾಯಿ ತುಂಬ ಟೈಮ್ ಆಗುತ್ತೆ. ಈ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಳ್ಳುಳ್ಳಿ, ಲವಂಗ ಮತ್ತು ಮೆಣಸು ಇಷ್ಟನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಬರುತ್ತೆ ನೋಡಿ. ಇಷ್ಟೇ ಸಾಕು. ಅಜ್ಜಿ ಹೇಳ್ದಾಗೆ ಇಷ್ಟನ್ನು ಕೂಡ ನಾವು ಎದೆ ಹಾಲಲ್ಲಿ ಮಿಕ್ಸ್ ಮಾಡಿ ಈ ಥರ ಮಕ್ಳಿಗೇನಾದ್ರು ತುಂಬ ಕಫ ಆಗಿದೆ ಅಂತಂತಂದರೆ ಹಾಕಬೇಕು. ಅಂದರೆ ತುಂಬ ಹಾಕಬಾರ್ದು, ತುಂಬ ಖಾರ ಇದೆ, ಇದು ಹೀಟ್ ಜಾಸ್ತಿ ಆಗಿಬಿಡುತ್ತೆ. ಮತ್ತು ತಾಯಂದಿರು ಏನು ಮಾಡಬೇಕು ಅಂದರೆ, ಈ ಥರ ಹಾಕ್ಬಿಟ್ಟು ಮಕ್ಕಳಿಗೆ ಹುಯ್ದು ಬಿಡೋದಲ್ಲ, ಒಂದು ಸರಿ ಒಂದು ಸ್ವಲ್ಪನಾದ್ರೂ ತೆಗೆದು ನಾವು ಟೇಸ್ಟ್ ಮಾಡಬೇಕು. ಆಗ ತುಂಬ ಖಾರ ಆಗ್ತಿದೆ ಅಂತಂದರೆ ಅವು ಮಕ್ಳಿಗೆ ಇನ್ನೂ ಖಾರ ಆಗಿಬಿಡುತ್ತೆ. ಏಕೆಂದರೆ ಎಳೆ ಗಂಟ್ಲಿರುತ್ತೆ, ಎಳೆ ಮಕ್ಕಳು ಸಹಿಸ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಟೇಸ್ಟ್ನ ನೋಡಿ ತಾಯಂದಿರು, ಆಮೇಲಿಂದ ಸ್ವಲ್ಪ ಪರವಾಗಿಲ್ಲ ಅದು ಹಾಕ್ಬೋದು ಅಂತಂದಾಗ ಅದನ್ನು ಹಾಕ್ಬೋದು. ವಾರದಲ್ಲಿ ಒಂದಿನ ಹಾಕಿದ್ರೆ ಸಾಕು, ತುಂಬ ಹಾಕೋಕ್ಕೆ ಹೋಗ್ಬೇಡಿ, ಹೀಟಾಗ್ಬಿಡುತ್ತೆ.
ನೋಡಿಕೊಂಡು ಇದನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪವೇ ತಗೊಂಡು ಮಿಕ್ಸ್ ಮಾಡಿ ಹಾಕಿ. ಇದನ್ನು ಅಜ್ಜಿ ಹೇಳ್ತಾರೆ, ಈ ಥರದೊಂದು ಮದ್ದನ್ನು ನಾವು ಮನೇಲಿ ಮಾಡ್ಬೋದು ಮಕ್ಕಳಿಗೆ ಅಂತ. ಅದನ್ನ ಎಷ್ಟು ದಿನಕ್ಕೊಂದ್ಸರಿ ಮಾಡಬೇಕಾಗಿತ್ತು?
ಅದ ಕೊಡೋದು ದಿವಸ ಕೊಡ್ತಾರೆ, ಅದು ಹೀಟಾಗ್ಬಿಡ್ತದೆ, ಹೀಟಾಗ್ಬಿಡ್ತದಲ್ಲ.
ಹ್ಞೂ ಹ್ಞೂ ಹ್ಞೂ
ವಾರಕ್ಕೆ 2 ದಿನ ಕೊಟ್ಟರೆ ಸಾಕು. ಹ್ಞೂ
ಈಗ ಜ್ವರ ಎಲ್ಲ ಬರ್ದಂಗೆ ಅದೇ ಮಾಡಿದ್ರೆ ಸಾಕಾ?
ಸಾಕು.
ಹ್ಞೂ ಹೌದು.
ಹೀಟು ತಗೋತದಲ್ಲವ, ಶೀತ ಹೆಂಗಾಯ್ತದೆ.
ಹ್ಞೂ.
ಅಷ್ಟು ಮಾಡಿದವು ನಾವು.
ಈಗ ಮಾಡಿದ್ರೆ ಈಗ ನಿಮ್ಮ ಮಕ್ಳಿಗೆಲ್ಲ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೇ ಹೋಗಿಲ್ಲ ಶೀತ ಏನಾದ್ರು ಆದರೆ?
ಇಲ್ಲ ಇಲ್ಲ ಇಲ್ಲ, ಹ್ಞೂ ಹ್ಞೂ, ಆಸ್ಪತ್ರೆ ಮಖನೇ ತೋರಿಸಿಲ್ಲ ನಮ್ಮ ಮಕ್ಕಳಿಗೆ, ಅವಕ್ಕೂ
ಹಂಗೆ ಚೆನ್ನಾಗಿ ಬೆಳ್ಕೊಬಿಟ್ರು ಆರಾಮಾಗಿ.
ಬೆಳ್ಕೊಂಡ್ರು ಕಣಪ್ಪ.
ಹ್ಞೂ.